ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳಿಗೆ ಹೆರಿಗೆ ರಜೆ ದೊಡ್ಡ ತಲೆಬಿಸಿ. ಮಕ್ಕಳ ಆರೈಕೆಗೆ ಹೆಚ್ಚಿನ ರಜೆಯ ಅವಶ್ಯಕತೆ ಕೂಡ ಇದೆ. ವಿಶ್ವದಲ್ಲಿ ಅತಿ ಹೆಚ್ಚು ಹೆರಿಗೆ ರಜೆ ನೀಡುವಂಥ ಐದು ದೇಶಗಳು ಯಾವುದು ಗೊತ್ತಾ? ಯುರೋಪ್ ಮುಂಚೂಣಿಯಲ್ಲಿದೆ, ಏಷ್ಯಾ ಸರಾಸರಿ ಹೆರಿಗೆ ರಜೆಯನ್ನು ನೀಡುತ್ತೆ ಮತ್ತು ಅಮೆರಿಕ ಮತ್ತು ದಕ್ಷಿಣ ಆಫ್ರಿಕಾದಂಥ ದೇಶಗಳು ಕಡಿಮೆ ಹೆರಿಗೆ ರಜೆಯನ್ನು ನೀಡುತ್ತೆ ಅಂತ ಅಧ್ಯಯನ ತಿಳಿಸಿದೆ. ವಿಶ್ವದಲ್ಲಿ ಅತಿ ಹೆಚ್ಚು ಮಾತೃತ್ವ ರಜೆ ನೀಡುವಂಥ ದೇಶಗಳ ಪಟ್ಟಿ ಈ ರೀತಿ ಇದೆ. ರೊಮೇನಿಯಾ ಎರಡು ವರ್ಷಗಳ ಮಾತೃತ್ವ ರಜೆಯ ಜೊತೆಗೆ ರೊಮೇನಿಯಾ ಜಾಗತಿಕ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿ ಇದೆ. ಇನ್ನೊಂದು ಪೋಲೆಂಡ್. ಪೋಲೆಂಡ್ನಲ್ಲಿ ತಾಯಂದಿರು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಮಾತೃತ್ವ ರಜೆಯನ್ನು ಪಡಿತಾರೆ. ಇದು ಮಾತೃತ್ವ ರಜೆ ಮತ್ತು ಪೋಷಕರ ರಜೆಯ ಸಂಯೋಜನೆಯಾಗಿದೆ. ಇನ್ನು ನೆಕ್ಸ್ಟ್ ಒನ್ ಸ್ವೀಡನ್. ಇನ್ನು ಸ್ವೀಡನ್ ಸುಮಾರು ಐವತ್ತಾರು ವಾರಗಳ ಮಾತೃತ್ವ ರಜೆಯ ಜೊತೆಗೆ ಈ ಪಟ್ಟಿಯಲ್ಲಿ ಸ್ಥಾನವನ್ನು ಪಡ್ಕೊಂಡಿದೆ. ಇಲ್ಲಿ ಹಂಚಿಕೆ ನೀತಿ ಇದೆ. ಸೊ ಪೋಷಕರು ರಜೆ ಸಮಯವನ್ನು ಹಂಚ್ಕೊಳ್ಬಹುದು. ಇದು ತಾಯಂದಿರು ಮತ್ತು ತಂದೆ ಇಬ್ಬರು ಮಕ್ಕಳ ಆರೈಕೆಯಲ್ಲಿ ಸಕ್ರಿಯ ಪಾತ್ರ ವಹಿಸೋಕೆ ಸಾಧ್ಯ ಆಗತ್ತೆ. ಸೊ ಈ ದೇಶಗಳಲ್ಲಿ ಮಾತೃತ್ವ ರಜೆ ಅನ್ನೋದು ಕೇವಲ ರಜೆಯಲ್ಲ, ಇದು ಕುಟುಂಬ, ಆರೋಗ್ಯ ಮತ್ತು ದೀರ್ಘಕಾಲೀನ ಸಾಮಾಜಿಕ ಯೋಗಕ್ಷೇಮಕ್ಕೆ ಮಹತ್ವದ್ದಾಗಿದೆ.